ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ನನಗೆ ಯಾರ್ಯಾರಿಂದ ಕಲಿಯೋ ಅವಕಾಶ ಸಿಗ್ತದೆ ಜೀವನದಲ್ಲಿ. ಪ್ರತಿ ಕ್ಷಣ ಯಾರ್ಯಾರ ಕಡೆಯಿಂದ ಕಲಿಯೋಕೆ ಅವಕಾಶ ಆಗತ್ತೆ. ನಾನು ಪ್ರತಿ ತಿಂಗಳು ಬಿಟ್ಟು ತಿಂಗಳು ನಾನು ಕಲ್ಕತ್ತಾಗೆ ಹೋಗ್ಬೇಕಾಗತ್ತೆ, ಅಲ್ಲಿ ಪಾಠ ಮಾಡೋದಕ್ಕೆ ಯಾವುದೋ ಒಂದು ಕೆಲಸ ಇದೆ. ಅಲ್ಲಿ ಹೋದಾಗ ನಾನು ಏನು ಮಾಡ್ತೀನಿ, ಬೇಲೂರು ಮಠಕ್ಕೆ ಹೋಗಬೇಕು, ರಾಮಕೃಷ್ಣ ಆಶ್ರಮ ಬೇಲೂರು ಮಠ. ಅಲ್ಲಿ ಹೋಗೋದು ನನಗೆ ಆಸಕ್ತಿ. ಅಲ್ಲಿ ಹೋದೆ, ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಕಲ್ಕತ್ತಾಗೆ ಬರಬೇಕು. ಗೋಲ್ ಪಾರ್ಕ್ ಅನ್ನೋ ಜಾಗದಲ್ಲಿ ಇರ್ಬೇಕು ನಾನು. ಆಶ್ರಮದಿಂದ ಏನು ಮಾಡಿದ್ರು ಬೇಲೂರು ಮಠದಲ್ಲಿ, ನಾನು ವಾಪಸ್ ಹೋಗೋದಕ್ಕೆ ಒಂದು ಕಾರ್ ಕೊಟ್ಟಿದ್ರು. ಆ ಕಾರ್ ಚಾಲಕ ಸುಮಾರು ಐವತ್ತೈದು ಅರವತ್ತು ವರ್ಷ ಇರ್ಬೇಕಪ್ಪ. ನಿಧಾನವಾಗಿ ಕಾರ್ ಓಡಿಸ್ತಾ ಇದ್ದ. ನೀವು ಕಲ್ಕತ್ತಾದಲ್ಲಿ ಆ ಟ್ರಾಫಿಕ್ ಅಲ್ಲಿ ಅಡ್ಡಾಡಿದ್ರೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ. ಆ ಹೌರ ಹತ್ರ ಅಂತೂ ರೋಡ್ ಇಷ್ಟು ಹತ್ರ ಬಿಡುತ್ತೆ, ಸಣ್ಣ ರಸ್ತೆ. ನೀವು ಕಲ್ಪನೆ ಮಾಡುವಂತ ಎಲ್ಲಾ ವೆಹಿಕಲ್ ಬರ್ತವೆ. ಮನುಷ್ಯ ಎಳ್ಕೊಂಡು ಹೋಗೋ ತಳ್ಳು ಬಂಡಿ ಹಿಡ್ಕೊಂಡು cycle, cycle rickshaw, auto rickshaw, car, bus, lorry, tram, ಅದು ಸಹಿತ ಎಲ್ಲ ಪೈಪೋಟಿ ಇದು ನುಗ್ಗುತ್ತವೆ. ಈ ಗದ್ದಲದೊಳಗೆ ಪಾದಚಾರಿಗಳು ಮಾತ್ರ ತಮ್ಮ ಜೀವ ಕೈಲಿ ಹಿಡ್ಕೊಂಡೇ ಓಡಾಡಬೇಕು. ಮತ್ತೆ ಅಲ್ಲಿ ಟ್ರಾಫಿಕ್ ರೂಲ್ಸ್ ಅಂತ ಏನು ಇರ್ಲಿಕ್ಕಿಲ್ಲ. ಬಲಗಡೆನೆ ಓವರ್ಟೇಕ್ ಮಾಡಬೇಕು ಅಂತಿಲ್ಲ, ಎಡಗಡೆ ಮಾಡ್ಬೋದು, ಚಾನ್ಸ್ ಸಿಕ್ಕರೆ ಮೇಲಿಂದ ಹೋಗ್ತಾರೆ, ಹಿಂಗೆಲ್ಲ ಇರ್ತದೆ. ಯಾವ್ದಾದ್ರು ವಾಹನ ಚಾಲಕ ಇದ್ರೆ ತಲೆ ಬಿಸಿಯಾಗಿ ಹೋಗ್ತದೆ, ಸಿಟ್ಟು ಬರ್ತದೆ. ಕೆಲವೊಂದ್ಸಲ ಅಂತೂ ಒಂದೊಂದು ಕಿಲೋಮೀಟರ್ ಹೋಗೋದು ಅರ್ಧ ಗಂಟೆ ಆಗ್ಬಿಡುತ್ತೆ. ಆ ಕೋಪ ಬರುತ್ತಲ್ಲ. ನನ್ನ ಕಾರಿನ ಚಾಲಕ ಮಾತ್ರ ಏನ್ ತಣ್ಣ ಕೂತಿದ್ನಪ್ಪ ಮನುಷ್ಯ, ಶಾಂತವಾಗಿ ಕೂತಿದ್ದ, ಕೋಪನೇ ಇಲ್ಲ ಅವನಿಗೆ. ಆ ಹಿಂದೆ ಒಂದು ಕಾರ್ ಬರ್ತಿತ್ತು ನನ್ನ ಕಾರ್ ಹಿಂದೆ. ಆ ಕಾರ್ ಡ್ರೈವರು ಹಾರ್ನ್ ಮಾಡ್ತಾನೆ, ಲೈಟ್ ಹಾಕ್ತಾನೆ, ಹಾರ್ನ್ ಮಾಡ್ತಾನೆ, ಲೈಟ್ ಹಾಕ್ತಾನೆ. ನನಗೆ ಅವಸರ ಇರಬೇಕು ಅಂತ ಹೇಳಿ ನಮ್ಮ ಡ್ರೈವರ್ ಹೇಳಿದೆ, ಬಿಟ್ಟು ಬಿಡೋ ಮಾರಾಯ, ಹೋಗ್ಲಿ ಬಿಡೋನು, ಯಾಕೆ ಅವಸರ ಬಿಡ್ತಿ? ಬಿಡ್ಬೋದು ಸರ್, ಎಲ್ಲಿ ಬಿಡ್ಲಿ ಸರ್ ಅಂದ. ಜಾಗನೇ ಇಲ್ಲ ಸರ್, ಇನ್ನೊಂದು ನೂರು ಮೀಟರ್ ಮುಂದೆ ಹೋದ್ಮೇಲೆ ರೋಡ್ ಅಗಲ ಆಗುತ್ತೆ, ಅಲ್ಲಿ ಬಿಡ್ತೀನಿ ಸರ್ ಅಂದ. ಏನಾದ್ರೂ ಮಾಡ್ಕೊ, ನೀನುಂಟು ಅವನುಂಟು ಅಂತ ಹೇಳಿದೆ. ಹಿಂದಿನವನಿಗೆ ತಾಳ್ಮೆ ಇಲ್ಲಲ್ಲ, ಜೋರಾಗಿ ಹಾರ್ನ್ ಬಾರಿಸ್ದ, ಸುಯ್ ಅಂತ ಎಡಗಡೆ ಬಂದ್ಬಿಟ್ಟ. ಎಡಗಡೆ ಒಬ್ಬ ಹೆಣ್ಮಗಳು ಒಂದ್ ತಳ್ಳೋ ಗಾಡಿಯಲ್ಲಿ ತರಕಾರಿ ಹೇರ್ಕೊಂಡ್ ಬರ್ತಾ ಇದ್ದಾಳೆ ಮಾರೋದಕ್ಕೆ. ಇವನು ಹೋದವನ ತರಕಾರಿ ಗಾಡಿಗೆ ಹೊಡೆದ, ತರಕಾರಿ ಎಲ್ಲ ಆಕಾಶಕ್ಕೆ ಹೋಯ್ತು. ಆ ಹೆಣ್ಮಗಳು ಹಾರಿ ಬಿದ್ಲು. ಇವನ್ ಕಾರ್ ಹೋಗಿ ಲೈಟ್ ಕಂಬಕ್ಕೆ ಹೊಡಿತು. ಹೊಡೆದು ಬಾನೆಟ್ ಓಪನ್ ಆಗಿ ಮೊಸಳೆ ತರ ಬಾಯಿ ತಕ್ಕೊಂಡು ನಿಂತ್ಕೊಂತು. ಅವನು ಕಾರಿಂದ ಇಳಿದು ಬೈತಾ ಇದ್ದ. ನನ್ನ ಡ್ರೈವರ್ ಜಾಸ್ತಿ ಬೈತಾ ಇದ್ದ, ಕೈ ಮಾಡಿ ಮಾಡಿ ಬೈತಾ ಇದ್ದ. ನನಗೆ ಪುಣ್ಯಕ್ಕೆ ಬಂಗಾಲಿ ಅರ್ಥ ಆಗಲ್ಲ, ಆದ್ರಿಂದ ಅವನೇನ್ ಹೇಳ್ತಿದ್ದ ಗೊತ್ತಿಲ್ಲ, ಬೈತಿದ್ದ ಮಾತ್ರ ಗ್ಯಾರಂಟಿ. ನಾನು ನಮ್ಮ ಡ್ರೈವರ್ ನೋಡ್ತಾ ಇದ್ದೆ, ಅವನ್ ಕೋಪ ಬರುತ್ತೆ ಈಗ, ತಪ್ಪು ಅವಂದು, ಇವನ್ನೇ ಬೈತಾನಲ್ಲ. ಆದ್ರೆ ಕೋಪನೇ ಬರ್ಲಿಲ್ರಿ ಅವನಿಗೆ. ಆ ಕಡೆ ಗಾಜ್ ಇಳಿಸಿದ, ಕೈ ಮುಗದ, ಬಂಧೋ ದೇವ್ರು ಒಳ್ಳೇದ್ ಮಾಡ್ಲಿ, ಇಡೀ ದಿವಸ ಒಳ್ಳೇದಾಗ್ಲಿ ನಿನಗೆ ಅಂತ ಹೇಳಿ ಹೊರಟ. ನಾಂದೆ, ಮಾರಾಯ, ನೀನ್ ರಾಮಕೃಷ್ಣ ಆಶ್ರಮ ಇದ್ದಿದ್ದು ಹಿಂಗಾಗಿದೆಯೋ ಅಥವಾ ನಿಂಗೆ ಇದೆಯಂತಲ್ಲಿ ತಗೊಂಡಿದಾರೋ ಗೊತ್ತಿಲ್ಲ, ಸಿಟ್ಟೇ ಬರ್ಲಿಲ್ಲಲ್ಲ ನಿನಗೆ, ಅದು ಆಶ್ಚರ್ಯ ಅಲ್ವಾ ನನಗೆ ಅಂದೆ. ಅವನೇನ್ ಹೇಳ್ಬೇಕು ನನಗೆ, ಸರ್ ನಾವು ಕಾರ್ಪೊರೇಷನ್ ಲಾರಿ ಹತ್ರ ಹೋಗ್ಬಾರ್ದು ಸರ್ ಅಂದ. ಕಾರ್ಪೊರೇಷನ್ ಲಾರಿ ಎಲ್ಲಿದೆ ಇಲ್ಲಿ ಅಂತ ಕೇಳಿದೆ. ಅವನೇ ಸರ್ ಅಂದ. ಯಾರ ಮನಸ್ಸಲ್ಲಿ ಕೋಪ, ತಾಪ, ಅಸೂಯೆ, ಅಸಹನೆ ತುಂಬಿಕೊಂಡಿದೆಯೋ ಅವರೆಲ್ಲ ಕಸದ ಲಾರಿ ಇದ್ದಂಗೆ ಸರ್.
ನೀವು ನೋಡಿದ್ದೀರಿ, ಕಸದ ಲಾರಿಗಳು ಏನ್ ಮಾಡ್ತವೆ? ಕಸ ಒಂದೇ ಕಡೆ ಇಡೋಕ್ ಬಿಡಲ್ಲ, ಅವು ಎಲ್ಲ ತುಂಬಿಕೊಂಡು ಹೋಗ್ತಾ ರಸ್ತೆಯಲ್ಲೆಲ್ಲ ಚಲ್ಕೊಂಡು ಹೋಗ್ತಾರೆ. ನೀವು ಅದ್ರ ಹಿಂದೆ ಹೋದ್ರೆ ಏನಾಗುತ್ತೆ? ವಾಸನೆ ಬರುತ್ತೆ. ಇನ್ನೂ ಹತ್ರ ಹೋದ್ರೆ ಮೈ ಮೇಲೆ ಬೀಳುತ್ತೆ. ಅವ್ನು ಹೇಳಿದ ಮಾತು ಚೆನ್ನಾಗಿತ್ತು, ಅದು ಕಸದ ಲಾರಿ ಹತ್ರ ಹೋಗ್ಬಾರ್ದು ಅಂದ. ನೋಡಿ, ನಾವು ಹಾಗೆ ಮಾಡಲ್ವಾ? ಕಾರ್ಪೊರೇಷನ್ ಲಾರಿ ಹಿಂದೆ ಹೋಗ್ಲಿ ಹೋಗ್ಲಿ ಬಿಡೋ ಮಾರಾಯ, ಬಿಟ್ಟು ಬಿಡೋದನ್ನ ಅಂತೀವಿ ನಾವು. ಅವ್ನು ಹೇಳಿದ ಮಾತು ನನಗೆ ಬಹಳ ಅದ್ಭುತ ಅನಿಸ್ತು. ಆ ಮನುಷ್ಯ ಕಸದ ಲಾರಿ ಅಂತ ಹೇಳಿದ್ನಲ್ಲ, ನಾ ಹೇಳಿದೆ, ಮಾರಾಯ ನೀ ಒಂದು ಕಲಿಸಿದೆ, ನಾ ಎರಡು ಕಲ್ಕೊಂಡೆ ಅಂತ ಹೇಳಿದೆ. ನೀನೇನ್ ಹೇಳಿದೆ? ಕಾರ್ಪೊರೇಷನ್ ಲಾರಿ ಹತ್ರ ಹೋಗ್ಬಾರ್ದು. ದಯವಿಟ್ಟು ಗಮನಿಸಿ ಸ್ನೇಹಿತರೆ, ನಮ್ಮ ಸುತ್ತಮುತ್ತಲ ಸಾಕಷ್ಟು ಜನ ಇದ್ದಾರೆ, ಏನು ಕೇಳಿದ್ರು ನೆಗೆಟಿವ್ ಆಗೇ ಮಾತಾಡ್ತಾರೆ, ಋಣಾತ್ಮಕವಾಗಿ ಮಾತಾ, ಅದಾಗಲ್ಲ ಬಿಡ್ರಿ, ಅಯ್ಯೋ ಅದು ಕೆಟ್ಟ ಹೋಗಿದೆ, ಇಲ್ಲಿ ಭ್ರಷ್ಟಾಚಾರ ಇದೆ ಹೇಳ್ಕೊಂಡೇ ಇರ್ತಾರೆ. ಒಂದ್ ಎಂಟು ದಿವಸ ಅವ್ರ ಜೊತೆಗಿದ್ದು ನೋಡಿ, ನಿಮ್ಗೆ ಗೊತ್ತಿಲ್ಲದ ಹಾಗೆ ಅವರಂಗೆ ಆಗ್ಬಿಡ್ತೀರಿ ನೀವು. ಯಾರು ಪಾಸಿಟಿವ್ ಮಾತಾಡೋರು ಇರ್ತಾರೆ ಅವ್ರ ಜೊತೆ ಒಂದ್ ಎಂಟು ದಿವಸ ಇದ್ಬಿಡಿ, ಗೊತ್ತಿಲ್ದಂಗೆ ಪಾಸಿಟಿವ್ ಆಗ್ತೀರಿ. ಯಾರು ನೆಗೆಟಿವ್ ಆಗಿ ಮಾತಾಡ್ತಾರೋ ಅವರೆಲ್ಲ ಕಸದ ಲಾರಿಗಳೇ. ಅವ್ರ ಜೊತೆಗೆ ಹೋದ್ರೆ ನಿಮ್ಗೆ ಗೊತ್ತಿಲ್ಲದ ಹಾಗೆ ಕಸ ನಿಮ್ಮ ಮೇಲೆ ಬೀಳುತ್ತದೆ. ನಾನು ಅವ್ನು ಹೇಳಿದ ಕೈ ಮುಗಿದು, ಮಾರಾಯ ನೀನ್ ಒಂದ್ ಕಲಿಸಿದೆ, ನಾ ಎರಡು ಕಲ್ತೆ. ಒಂದು ಕಾರ್ಪೊರೇಷನ್ ಲಾರಿ ಹತ್ರ ಹೋಗ್ಬಾರ್ದು ಸರಿ, ಇನ್ನೊಂದು ನಾನ್ ಕಾರ್ಪೊರೇಷನ್ ಲಾರಿ ಆಗ್ಬಾರ್ದು, ಬಹಳ ಹುಷಾರಾಗಿರ್ಬೇಕು. ಆದಷ್ಟು ಮನಸ್ಸಲ್ಲಿ ಕಾರ್ಪೊರೇಷನ್ ಲಾರಿ ಬಂತೋ ನನ್ನ ಮನಸ್ಸಲ್ಲಿ ಕಸ ತುಂಬ್ಕೊಂತೋ, ನನಗೆ ಗೊತ್ತಿಲ್ಲದ ಹಾಗೆ ಅದನ್ನೇ ಹರಡ್ಕೊಂಡು ಹೋಗ್ತೇನೆ ನಾನು. ಕಲ್ಪನೆ ಮಾಡಿ ಸ್ನೇಹಿತರೆ, ಫ್ಲಾಸ್ಕಲ್ಲಿ ಒಳಗಡೆ ಕಾಫಿ ಇದ್ರೆ ಕಾಫಿನೇ ಬರುತ್ತೆ, ಟೀ ಬರಲ್ಲ. ಟೀ ಇದ್ರೆ ಟೀನೇ ಬರುತ್ತೆ. ಒಳಗೇನಿದೆಯೋ ಅದೇ ಹೊರಗೆ ಬರೋದು. ನನ್ನ ಮನಸ್ಸಲ್ಲಿ ಕಸ ತುಂಬಿಕೊಂಡಿದ್ರೆ ನಾನು ಕಸಾನೇ ಹಂಚ್ತಾ ಇರ್ತೀನಿ, ಒಳ್ಳೆ ತುಂಬಿಕೊಂಡಿದ್ರೆ ಒಳ್ಳೇದೇ ಹಂಚ್ತಾ ಇರ್ತೀನಿ. ಆದ್ರಿಂದ ನಾವು ಕಾರ್ಪೊರೇಷನ್ ಲಾರಿ ಆಗದೆ ಇರೋದು ನಮ್ಮ ಆರೋಗ್ಯಕ್ಕೆ, ನಮ್ಮ ಸುತ್ತಲೂ ಇರುವಂತ ಜನದ ಆರೋಗ್ಯಕ್ಕೆ ಒಳ್ಳೇದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.